Hi hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಯಶಮ್ಮ ಮಾತಾಡ್ತಾ ಇರೋದು. ಇವತ್ತೊಂದು ರೆಸಿಪಿ ಬಂದು ಸೊಪ್ಪಿನ ಸಾಂಬಾರು. ಹಳ್ಳಿ ಸ್ಟೈಲಲ್ಲಿ ಯಾವ ರೀತಿ ಸೊಪ್ಪಿನ ಸಾಂಬಾರು ಮಾಡೋದಂತ. ಫಸ್ಟಿಗೆ ನಾನು ಹೆಸರು ಕಾಳು ಹಾಕ್ಕೊಂಡಿದ್ದೀನಿ. ಹೆಸರು ಕಾಳು ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ನೆಕ್ಸ್ಟು ಬೆರಕೆ ಸೊಪ್ಪು ಹಾಕಬೇಕು. ನೀವು ಯಾವುದೇ ರೀತಿ ಬೆರಕೆ ಸೊಪ್ಪು ತೊಗೋಬೋದು. ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಹೊಲದಲ್ಲೇ ಬೀಳುತ್ತೆ, ಬೆಳೆಯುತ್ತಲ್ಲ ಹೊಲದ ಸೊಪ್ಪು, ಅದನ್ನೇ ಹಾಕ್ತೀವಿ. ಈ ಸಿಟಿ ಕಡೆ ಸಿಗಲ್ಲ, ಸೊ ನಾವು ಬೆರಕೆ ಸೊಪ್ಪು ತಗೊಂಡಿದ್ದೀನಿ. ಬೆರಕೆ ಸೊಪ್ಪನ್ನ ಅಷ್ಟೇ ಚೆನ್ನಾಗಿ ವಾಶ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಮಾಡಿ ನೋಡಿ, ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನಾನು ನಮ್ಮ ಹಳ್ಳಿ ಸ್ಟೈಲ್ ಮಾಡೋ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇವಾಗ ಖಾರಕ್ಕೆ ಏನೇನು ರುಬ್ಬಕ್ಕೆ ಮಸಾಲೆಗೆ ಏನೇನು ಬೇಕಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬೆಳ್ಳುಳ್ಳಿನ ಸುಟ್ಕೋಬೇಕು. ಫುಲ್ ಇದು ಹಳ್ಳಿ ಸ್ಟೈಲಲ್ಲಿ ಮಾಡೋದು. ಊರ ಕಡೆ ಎಲ್ಲ ಆದರೆ ಕೆಂಡದಲ್ಲಿ ಸುಡ್ತಾರೆ, ಬಟ್ ನಮಗಿಲ್ಲಿ ಯಾವ ಕೆಂಡನೂ ಸಿಗಲ್ಲ ಅಲ್ವಾ, ಅದಕ್ಕೆ ನಾನು ಗ್ಯಾಸ್ ಸ್ಟವ್ ಮೇಲೆ ಸುಟ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಹರಲೆ ಮಡಿಕೊಳ್ಳೋಣ. ಒಂದು ತವ ಮಡಿಕೊಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಸ್ವಲ್ಪನೇ ಸ್ವಲ್ಪ ಎಣ್ಣೆ. ಈ ಥರನೇ ಮಾಡಿ ಫ್ರೆಂಡ್ಸ್, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಮ್ಮ ಫ್ಯಾಮಿಲಿಲೆಲ್ಲ ತುಂಬ ಇಷ್ಟಪಡ್ತಾರೆ. ನಾನು ಮಾಡೋ ಸೊಪ್ಪಿನ ಸಾಂಬಾರು ಅಂದರೆ ಎಲ್ರಿಗೂ ತುಂಬ ಇಷ್ಟ. ಇವಾಗ ಮೆಣಸಿನ್ಕಾಯಿನ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ತಗೊಳ್ಳಿ. ಇದು ಮೆಣಸಿನ್ಕಾಯಿ ಖಾರ ಇಲ್ಲ ಫ್ರೆಂಡ್ಸ್ ಇದು, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿ ಯೂಸ್ ಮಾಡ್ತೀನಿ ಅಷ್ಟೇ. ನಾವೇನು ಖಾರ ಜಾಸ್ತಿ ತಿನ್ನಲ್ಲ, ಮೆಣಸಿನ್ಕಾಯಿ ಖಾರ ಇಲ್ಲ ಇದು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿನ ಸ್ವಲ್ಪ ಹುರ್ಕೋಬೇಕು. ತುಂಬ ರೋಸ್ಟ್ ಏನು ಬೇಡ. ಮೆಣಸಿನ್ಕಾಯಿ ಮೇಲೆ ಮಾರ್ಕ್ ಬರುತ್ತೆ ನೋಡಿ, ಸ್ವಲ್ಪ ಒಂಥರ ಮಾರ್ಕ್ ಬರುತ್ತಲ್ಲ, ಆ ಮಾರ್ಕ್ ಬರೋವರೆಗೆ ಸ್ವಲ್ಪ ಹುರಿರಿ ಅಷ್ಟೇ ಮೆಣಸಿನ್ಕಾಯಿನ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಾನು ಯಾವ ಥರ ತೋರಿಸ್ತಾ ಇದ್ದೀನಿ ಆ ಥರ ನೋಡ್ಕೊಂಡು ಮಾಡ್ಕೊಳ್ಳಿ. ಒಂದು ಸರಿ ಟ್ರೈ ಮಾಡಿ, ನೀವೇ ಇಷ್ಟಪಡ್ತೀರಾ. ಆದಷ್ಟು ಫುಲ್ ವೀಡಿಯೋಸ್ನ ನೋಡಿ, ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಇವಾಗ ಮೆಣಸಿನ್ಕಾಯಿ ಸ್ವಲ್ಪ ನೋಡಿ ಕಾಣಿಸ್ತಿದೆಯಲ್ಲ, ಆ ಥರ ಸ್ವಲ್ಪ ಹುರ್ಕೊಂಡೆ. ಇವಾಗ ನೆಕ್ಸ್ಟು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಮೆಣಸು, ಇದನ್ನು ಅಷ್ಟೇ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇನ್ನು ಯಾವುದೂ ನಾನು ರುಬ್ಬಿಲ್ಲ, ಎಲ್ಲ ಮಸಾಲೆಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಒಂದು ಸೈಡಲ್ಲಿ ಸೊಪ್ಪು ಮತ್ತು ಕಾಳು ಬೇಯ್ತಾ ಇದೆ. ಕುಕ್ಕರಲ್ಲೆಲ್ಲ ಬೇಯಿಸ್ಕೊಳಕ್ಕೆ ಹೋಗಬೇಡಿ, ಟೇಸ್ಟ್ ಚೆನ್ನಾಗಿ ಬರೋಲ್ಲ. ನೋಡಿ, ಇವಾಗ ಸ್ವಲ್ಪ ಹುರ್ಕೊಂಡಿದ್ದೀನಿ. ಇವಾಗ ಜಾರ್ಗೆ ಹಾಕ್ಕೊಳ್ಳೋಣ ಏನೇನು ಬೇಕು ರುಬ್ಬಕ್ಕೆ ಅಂತೇಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾನು ಈಗ ಹುರಿದಿಟ್ಕೊಂಡಿದ್ನಲ್ವ ಮಸಾಲೆ, ಅದನ್ನು ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು ಇಷ್ಟನ್ನು ಹಾಕೋತಾ ಇದ್ದೀನಿ.
ನೆಕ್ಸ್ಟು ಬೆಳ್ಳುಳ್ಳಿ ಸುಟ್ಕೊಂಡಿದೆ ಅಲ್ವಾ, ಆ ಬೆಳ್ಳುಳ್ಳಿ ಸುಟ್ಟಿರೋ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಬೆಳ್ಳುಳ್ಳಿ ನೀವು ಸುಟ್ಬಿಟ್ಟು ಹಾಕಬೇಕು, ಇನ್ನೊಂದು ಹಾಗೇ ಹಾಕಬೇಕು, ಸುಟ್ಟದೆ ಹಾಗೇ ಹಾಕಬೇಕು. ನೋಡಿ ಇವಾಗ ಹಾಕೋತಾ ಇದ್ದೀನಿ. ಸುಟ್ಟಿರೋ ಬೆಳ್ಳುಳ್ಳಿ ಹಾಕ್ಕೊಂಡೆ. ನೆಕ್ಸ್ಟ್ ಇದು ಹಾಗೆ ಬಿಡಿಸಿರೋದು ಹಾಗೆ ಒಂದು ಹಾಕೋಬೇಕು. ಸ್ವಲ್ಪ ಅಂದರೆ ಸ್ವಲ್ಪನೇ ಕಾಯಿ. ಇದಕ್ಕೆ ನೀವು ಹುಣ್ಸೆಹಣ್ಣು ಆ್ಯಡ್ ಮಾಡ್ಬೋದು. ಹುಣ್ಸೆಹಣ್ಣು ಹಾಕ್ಕೊಂಡ್ರೆ ಹಾಲು ಹಾಕುವಾಗಿಲ್ಲ. ನಾನು ಇದಕ್ಕೆ ಹಾಲು ಆ್ಯಡ್ ಮಾಡ್ತೀನಿ, ಅದೇ ಸ್ಪೆಷಲ್ ಇದಕ್ಕೆ. ನಂಗೆ ಹುಳಿ ಬೇಕು ಅಂತಂದರೆ ಅದು ಹಾಕೋಬೋದು. ನೋಡಿ ಇವಾಗ ಸ್ವಲ್ಪನೇ ಸ್ವಲ್ಪ ರುಬ್ಬಕ್ಕೆ ನಮಗೆ ಎಷ್ಟು ಸಾಂಬಾರು ಬೇಕು ನೋಡಿಕೊಂಡು ರುಬ್ಬಕ್ಕೆ ಸ್ವಲ್ಪ ಕಾಳು ತೊಗೋಬೇಕು. ಸೊಪ್ಪು ಮತ್ತು ಕಾಳು ಎರಡನ್ನೂ ತೊಗೊಳ್ಳಿ. ಆದರೆ ಫುಲ್ ಬೆಂದಿರಬಾರ್ದು, ಸ್ವಲ್ಪ ಬೆಂದಿರುತ್ತೆ. ಇವಾಗ ಮೀಡಿಯಮಲ್ಲಿ ಬೆಂದಿದೆ ನೋಡಿ. ಇವಾಗ ನಾನು ಸೊಪ್ಪು ಕಾಳು ರುಬ್ಬಕ್ಕೆ ತಗೊಂಡ್ಮೇಲೆ ನೀವು ಕಾಳಿಗೆ ಉಪ್ಪು ಹಾಕೋಬೇಕು, ಮುಂಚೆನೇ ಹಾಕಬೇಡಿ. ಕಾಳಿಗೆ ಉಪ್ಪು ಹಾಕೊಂಡಾಯಿತು, ಎಲ್ಲ ಬೆಂದಾಯಿತು ಕಾಳು, ಅದನ್ನ ಸೋರಿಸಿದ್ದೀನಿ ನೋಡಿ. ಈಗ ಮಸಾಲೆನೂ ಅಷ್ಟೇ ರುಬ್ಬಿಟ್ಕೊಂಡಿದ್ದೀನಿ. ನಾನು ಏನೇನು ಮಸಾಲೆ ತೋರಿಸ್ದೆ ಇದೆಲ್ಲನೂ ರುಬ್ಬಿದೆ. ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕೋಣ. ಸ್ವಲ್ಪ ಎಣ್ಣೆ, ಮತ್ತು ಸ್ವಲ್ಪ ಸಾಸಿವೆ ಹಾಕ್ಬೇಕು. ಇವಾಗ ಎಣ್ಣೆ ಕಾದ್ಮೇಲೆ ಸ್ವಲ್ಪನೇ ಸ್ವಲ್ಪ ಸಾಸಿವೆ, ರುಬ್ಬಿರೋ ಸಾಂಬಾರಿಗೆ ಇದು ರೆಡಿ ಮಾಡ್ತಿರೋದು ನಾನು. ಮಸಾಲೆ ನೀಟಾಗಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಾಗೆ ಇದು ಮಾಡ್ಕೊಳ್ಳೋಣ, ಸ್ವಲ್ಪ ರೋಸ್ಟ್ ಆಗಲಿ. ನೆಕ್ಸ್ಟ್ ಇವಾಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲೆನ ಆ್ಯಡ್ ಮಾಡಬೇಕು. ನೀವು ಸ್ವಲ್ಪ ಸೊಪ್ಪು ಕಾಳು ಹಾಕ್ಕೊಂಡು ರುಬ್ಬೋದ್ರಿಂದ ಈ ಥರ ಗ್ರೀನ್ ಕಲರ್ ಬರುತ್ತೆ ಅಷ್ಟೇ, ಚೆನ್ನಾಗಿರುತ್ತೆ. ಗ್ರೀನ್ ಕಲರ್ ಇದೆ ಏನಪ್ಪ ಅಂತ ಅಂದ್ಕೋಬೇಡಿ, ಒಂದ್ಸರಿ ಮಾಡಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮಸಾಲೆ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಇದು ಜಾರ್ ತೊಳೆದಿರೋ ನೀರು ಮಾತ್ರ ಹಾಕ್ತೀನಿ, ಬೇರೆ ನೀರು ಆ್ಯಡ್ ಮಾಡಲ್ಲ. ಇವಾಗ ಸ್ವಲ್ಪ ಜಾರ್ ತೊಳೆದಿರೋ ನೀರು ಹಾಕಿದ್ದೀನಿ ಅಷ್ಟೇ. ಈಗ ಪ್ಲೇಟ್ ಮುಚ್ಚಿಬಿಡ್ತೀನಿ. ಹಾಗೆ ಮಸಾಲೆ ಸ್ವಲ್ಪ ಕುದೀಲಿ ಅಂತ ಹೇಳಿ. ಆಮೇಲೆ ನಮಗೆ ಎಷ್ಟು ನೀರು ಬೇಕು, ಯಾವ ಹದಕ್ಕೆ ಬೇಕು ನೋಡಿಕೊಂಡು ನೀರು ಹಾಕ್ಕೊಳ್ಳೋದು. ಈಗ ಸ್ವಲ್ಪ ಅದು ಹಾಗೆ ಬೇಯಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಒಂದ್ಸರಿ ಮಾಡಿ ನೋಡಿ. ನಮ್ಮ ಹಳ್ಳಿ ಸ್ಟೈಲಲ್ಲೆಲ್ಲ ಇದೇ ಥರ ಮಾಡೋದು. ಇದಕ್ಕೆ ಸೊಪ್ಪಿನ ಸಾಂಬಾರು ಮುದ್ದೆ ಇದ್ರಂತೂ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ ಇವಾಗ ಸ್ವಲ್ಪ ಮಸಾಲೆ ಎಲ್ಲ ಕುದೀತಾ ಇದೆ. ಮಸಾಲೆ ಕುದ್ಮೇಲೆ ಸೊಪ್ಪು ಕಾಳು ನಾವು ಬೇಯಿಸಿ ಜಾಲರಿಗೆ ಸೋರಕ್ಕೆ ಇಟ್ಟಿದ್ದೆ ಅಲ್ವಾ, ಆ ಜಾಲರಿ ನೀರು ಏನಿದೆ ಆ ನೀರನ್ನು ಇದಕ್ಕೆ ಹಾಕೋಬೇಕು. ಸೊಪ್ಪು ಕಾಳು ಬೆಂದಿರೋ ನೀರದು, ಆ ನೀರಂತೂ ವೇಸ್ಟ್ ಮಾಡಬೇಡಿ. ಆ ನೀರನ್ನ ಈ ಸಾಂಬಾರಿಗೆ ಹಾಕಬೇಕು ನೀವು.
ಸಾಂಬಾರಿಗಾಗಿ ಇವಾಗ ನಮ್ಗೆ ಎಷ್ಟು ಹದ ನೋಡಿಕೊಂಡು, ಎಷ್ಟು ತಿಕ್ನೆಸ್ಸಲ್ಲಿ ಬೇಕು ನಮಗೆ ಸಾಂಬಾರು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಯಾವ ಹದಕ್ಕೆ ಬೇಕು ಆ ಹದಕ್ಕೆ. ಕೆಲವರು ದಟ್ಟ ಇರಬೇಕು ಸಾಂಬಾರು, ತಿಕ್ನೆಸ್ ಆಗಿರಬೇಕು ಅಂತಾರೆ, ಸ್ವಲ್ಪ ಜನ ತೆಳುವಾಗಿರಬೇಕು ಅಂತ ಹೇಳ್ತಾರೆ. ನಿಮಗೆ ಯಾವ ಥರ ಬೇಕಾಗ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಕಾಳಿಗೆ ಸ್ವಲ್ಪ ನಾವು ಉಪ್ಪು ಹಾಕಿದ್ವಿ, ಹಾಗಾಗಿ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಆಯಿತು, ಇವಾಗ ಇದು ಒಂದು ಕುದಿ ಚೆನ್ನಾಗಿ ಮಳ್ಳಲಿ, ಚೆನ್ನಾಗಿ ಕುದಿ ಬರಲಿ. ಇದು ಕುದಿ ಬಂದರೆ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ಇದಕ್ಕೆ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ಊಟ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಕುದೀತಾ ಇದೆ ಇವಾಗ. ಸಾಕು, ಇವಾಗ ಇದಾಯಿತು, ಸಾಂಬಾರಾಯಿತು. ನೆಕ್ಸ್ಟು ಸೊಪ್ಪು ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ. ನೋಡಿ ಇವಾಗ ಕುದೀತಾ ಇದೆ ಅಲ್ವಾ, ಕುದಿಯುವಾಗ ಸ್ವಲ್ಪನೇ ಸ್ವಲ್ಪ ಹಾಲು ಹಾಕೋಬೇಕಷ್ಟೆ. ಈ ಟೈಮಲ್ಲಿ ಹಾಲು ಹಾಕಬೇಕು, ಫಸ್ಟೇ ಹಾಕಬಾರ್ದು. ನೀವು ಅಕಸ್ಮಾತ್ ರುಬ್ಬಕ್ಕೆ ಏನಾದರೂ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀರಿ, ನಂಗೆ ಹುಳಿ ಬೇಕು ಅಂತಂದರೆ ಹಾಲು ಹಾಕಬೇಡಿ. ಇಲ್ಲ ನಂಗೆ ಹುಳಿ ಬೇಡ ಅಂತಂದರೆ ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಡು ಒಂದ್ಸರಿ ಮಾಡಿ ನೋಡಿ. ಹುಳಿ ಹಾಕ್ಕೊಂಡು ಮಾಡಿದ್ರೇ ಒಂಥರ ಟೇಸ್ಟು, ನೀವು ಹಾಲು ಹಾಕಿ ಮಾಡಿದ್ರೇ ಒಂಥರ ಟೇಸ್ಟ್ ಇರುತ್ತೆ. ನೋಡಿ ಒಂದ್ಸರಿ ಈ ಥರನೂ ಮಾಡಿ ನೋಡಿ, ತುಂಬ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಮಾಡ್ಕೊಂಡು ಊಟ ಮಾಡಿ, ಮುದ್ದೆ ಮಾಡಿ, ತುಂಬ ಹೆಲ್ತ್ಗೂ ಒಳ್ಳೇದಿದು. ಇವಾಗ ಸೊಪ್ಪಿನ ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ. ಒಂದು ಬಾಣಲಿ ಇಟ್ಟಿದ್ದೀನಿ, ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋಣ. ನಾನು ಇದಕ್ಕೇನು ಸಾಸಿವೆ ಕರಿಬೇವು ಅಂತ ಏನೆಲ್ಲ ಹಾಕಿಲ್ಲ, ನಿಮಗೆ ಬೇಕಾದರೆ ಹಾಕ್ಕೋಬೋದು, ನಾನು ಹಾಕಿಲ್ಲ ಅಷ್ಟೇ. ಇವಾಗ ಮೆಣಸಿನ್ಕಾಯಿ ಹಾಕ್ತೀನಿ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಸೊಪ್ಪಿನ ಪಲ್ಯಗಷ್ಟೇ ಯಾವಾಗ್ಲೂ ಈರುಳ್ಳಿ ಜಾಸ್ತಿ ಫ್ರೈ ಮಾಡಬಾರ್ದು. ಅಂದರೆ ಕೆಲವೊಬ್ಬರು ಕೆಲವೊಬ್ಬರು ಟೇಸ್ಟ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಮಾಡ್ತಾರಷ್ಟೇ. ನೋಡಿ ಇವಾಗ ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಸ್ವಲ್ಪ ಅಂದರೆ ಈರುಳ್ಳಿ ಸ್ವಲ್ಪ ಮೆತ್ತಗಾಗ್ಬೇಕಂತೇಳಿ ಸ್ವಲ್ಪನೇ ಸ್ವಲ್ಪ ಸಾಲ್ಟ್ ಹಾಕ್ತೀನಿ ಅಷ್ಟೇ. ಜಾಸ್ತಿ ಸಾಲ್ಟ್ ಹಾಕೋಂಗಿಲ್ಲ, ಇದಕ್ಕೆ ಉಪ್ಪು ಹಾಕೋಂಗಿಲ್ಲ ಜಾಸ್ತಿ. ಯಾಕಂದರೆ ನಾವು ಸೊಪ್ಪು ಕಾಳು ಬೇಯುವಾಗ ಆಲ್ರೆಡಿ ಉಪ್ಪು ಹಾಕಿರ್ತೀವಿ, ಅದಕ್ಕೋಸ್ಕರ ಒಂಚೂರು ಅಷ್ಟೇ ಉಪ್ಪು ಹಾಕಿದ್ದಷ್ಟೇ ನಾನು.
ಇನ್ನು ಯಾವ ಥರ ವೀಡಿಯೋಸ್ ಬೇಕು ಅಂತ ಒಂದು ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ, ನೀವು ಕೂಡ ನೋಡಿ ಸಪೋರ್ಟ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನೋಡಿ, ಸೊಪ್ಪು ಕಾಳು ಇಟ್ಕೊಂಡಿದ್ನಲ್ವಾ, ಅದನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಇದರಲ್ಲಿರೋ ನೀರಂಶ ಎಲ್ಲ ಡ್ರೈ ಆಗಬೇಕು. ಡ್ರೈ ಆಗೋವರೆಗೂ ಫ್ರೈ ಮಾಡಿ. ಇವಾಗ ಸ್ವಲ್ಪ ಕಾಯಿ ತುರಿ ಹಾಕೋಣ. ತೆಂಗಿನಕಾಯಿ ತುರಿನ ತುರ್ಕೊಬಿಟ್ಟು ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಸೊಪ್ಪು ಕಾಳು ಪಲ್ಯಗೆ ಅಥವಾ ಯಾವುದೇ ಥರ ಪಲ್ಯಗೆ ನೀವು ಲಾಸ್ಟಲ್ಲಿ ತೆಂಗಿನ ತುರಿ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಫೈನಲಿ ಆಯಿತು. ಇವಾಗ ಇಷ್ಟೇ ಫ್ರೆಂಡ್ಸ್ ವ್ಲಾಗು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಫೈನಲಿ ರಾಗಿ ಮುದ್ದೆ ಜೊತೆ ಸೊಪ್ಪಿನ ಸಾಂಬಾರು ರೆಡಿ.